ಒಂದು ಮಡ್ಡಿ ಮಡ್ಡಿ ಜಮೀನು ನಮ್ದು yatnal. ಅವ್ರ ತಂದೆ ತಾಯಿ Ramesh Jarkiholi ಅವರು, ಅವ್ರ ತಂದೆ ತಾಯಿನೂ ಭಾಳ ಕಷ್ಟದಿಂದ ಜೀವನ ಮಾಡಿದವ್ರು. ಇಲ್ಲಿ ಕೂತವ್ರು ಯಾರು ಅವರು ಎಲ್ಲ ನಮ್ಮ ಜಿ.ಎಂ. ಸಿದ್ದೇಶ್ವರ ತಂದೆಯವರಾದರೂ ನನ್ನ ಜೊತೆ MP ಇದ್ದರು, ನಾ ಮಂತ್ರಿ ಇದ್ದಾಗ. ದೇವರಿದ್ದಂಗೆ ಮನುಷ್ಯ. ಈ BJPಗೆ ಕಾರ್ ಇಲ್ಲಾರ್ದ ಕಾರ್ ಕೊಟ್ಟಂಥವ್ರು, ಫೈನಾನ್ಸ್ ಮಾಡೋದಂಥವ್ರು. ಅಲ್ಲಿ ಬಂಗಾರಪ್ಪನ ಮಗ ಅದಾರ. ಹಿಂದುಳಿದ ಸಮಾಜ ಸಲುವಾಗಿ ಬಂಗಾರಪ್ಪನವ್ರ ಕೊಡುಗೆ ಇಡೀ ರಾಜ್ಯದಲ್ಲಿ ಹೋದ ಜನ ಖುಷಿ ಪಡ್ತಾರೆ. ಅಲ್ಲಿ ಬಿ.ವಿ. ನಾಯಕರದಾರ ಅಂತ ದೇವ್ರಂಥ ಮನುಷ್ಯರಿಗೆ ಈ ಸಲ ರಾಯಚೂರು ಟಿಕೆಟ್ ಕೊಟ್ಟಿದ್ರು 2-3 ಲಕ್ಷ ಲೀಡ್ಲಿ ಬರ್ತಿದ್ರು. ಅವ್ರ ಕುತ್ತಿಗೆ ಕೊಯ್ದ್ರಿ. ಸುಮ್ಮನೆ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿ ಇಂಥ ಒಳ್ಳೆಯ ನಾಯಕರಿಗೆ ಚಂದ್ರಪ್ಪಣ್ಣ ಅವ್ರು ಇಡೀ ಚಿತ್ರದುರ್ಗದಲ್ಲಿ ಸತತ ಆರಿಸಿಬಿಡುವಂಥ ಒಬ್ಬ ಬೋಯಿ ಸಮಾಜದ, ದಲಿತ ಸಮಾಜದ ಒಬ್ಬ ಶಾಸಕರು. ನನ್ನ ಜೊತೆಗೇನೆ ಅವ್ರು MLA ಇದ್ರು, ನಮ್ಮ ಕಮಿಟಿ ಚೇರ್ಮನ್ ಇದ್ರು. ನಮ್ಮ ಸರ್ಕಾರ ಬರಲಿ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ಲಿ ಅಂತೇಳಿ ಈ Ramesh Jarkiholi ಮಾತು ಕೇಳಿ ನಮ್ಮ ಶ್ರೀಮಂತ ಪಾಟೀಲ್ರು, ಮಹೇಶಣ್ಣ ಕುಮಟಳ್ಳಿ ಅವರು, ಇವರೆಲ್ಲರೂ ಪಾರ್ಟಿ ಬಿಟ್ಟು ಬಂದು ಮುಖ್ಯಮಂತ್ರಿ ಮಾಡಿದ್ರಪ್ಪ. ಅಣ್ಣ, ನೀ ಎಲ್ಲಿ ಹಾರಾಡ್ತಿದ್ರಿ, ಯಾರು ಹಾರಾಡ್ತಿದ್ರಿ? ಅವರೆಲ್ಲ Ramesh Jarkiholi ಬಂದ್ರತ್ತ ಸರ್ಕಾರ ಆಯಿತು. ನಾವು ಎಲ್ಲ ಎಷ್ಟು ಅನುಕೂಲ ಆಗೈತೆ ಗುರ್ತೈತೆ ನಮ್ಗೆ. ನಾ ಇಡೀ ಬಿಜಾಪುರ, ಇಡೀ ಹಿಂದೂಸ್ತಾನದಾಗ ಮೂರನೇ ಒಳ್ಳೆ ಗಾಳಿ ಇರುವಂಥ ನಗರ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು Ramesh Jarkiholi ಅವರ ಆಪರೇಷನ್. ಈಗ ನಮ್ಮನ್ನ ಆಪರೇಷನ್ ಮಾಡ್ತಾರತ್ತ. ನಾವು ಇಡೀ ಕರ್ನಾಟಕದಲ್ಲಿ ಎಕ್ದಮ್ ಟಾಪ್ ಮೋಸ್ಟ್ ಡಾಕ್ಟರ್ಗಳಿದ್ದೀವಿ ನಾವು ಆಪರೇಷನ್ ಮಾಡೋರು. ನಮ್ಮನ್ನ ಆಪರೇಷನ್ ಮಾಡಿದ್ರೆ ನಿಮ್ದೆಲ್ಲ ಕಟ್ ಮಾಡಿ ಹೋಗಿತ್ತೀವಿ. ನಿಮ್ಮ ನರನಾಡಿ ಎಲ್ಲದೋ ನಮ್ಗೆ ಗುರ್ತದಾವು. ನಾವು ಎದಕ್ಕೆ ಸುಮ್ಕೂತೀವಿ? ನಮ್ಮ ಹೋರಾಟ ಎದಕ್ಕಿದೆ? ನಾವೆಲ್ಲ ಜನರ ಕಳ್ಕಳಿಗೆ ಹೋಗಿ ಮಾಡ್ತಾ ಇದ್ದೀವಿ ಬಂಧುಗಳೇ, ನೀವೆಲ್ಲ ತಿಳ್ಕೊರಿ. ನಾ ಇಷ್ಟೇ ವಿನಂತಿ ಮಾಡ್ತೀನಿ, ನಾವು ಏನು ಹೋರಾಟದ ನಾಳೆ ದಿಲ್ಲಿಗೆ ಹೋಗ್ತೀವಿ, ಅಲ್ಲಿ ಮನವಿ ಕೊಡ್ತೀವಿ. ಕೊಟ್ಟು ಅಧಿವೇಶನ ನಾಳೆ belagavi ದಾಗ ಚಾಲೂ ಆಗ್ತದೆ. ಅಲ್ಲಿ ಇದನ್ನು ವಿಚಾರವನ್ನು ನಾವು ಹೋರಾಟ ಮಾಡ್ತೀವಿ. ನಾವು Ramesh Jarkiholi ಯಾರು, ನಮ್ಮ ಹರೀಶ್ ಅವರು, ಚಂದ್ರಣ್ಣವ್ರು ಎಲ್ಲರೂ ಆದರೂ ಗಟ್ಟಿಯಾಗಿ ಧ್ವನಿಯಾಗಿ ಮಾತಾಡ್ತೀವಿ. ಮುಂದೆ ನಾವು ಯಾರೋ ಒಬ್ರು ಮಾಡ್ತಾ ಇರ್ತ ಶಕ್ತಿ ಪ್ರದರ್ಶನ ಮಾಡೋದಿಲ್ಲ. ನಿನ್ನೆ ಒಬ್ಬ ಭಾರತಿ ನಗರ್ನಾಗ ಒಬ್ಬ ಮುಸ್ಲಿಂ ಮೌಲ್ವಿ ಹೇಳ್ಯಾನ, ನೀವು ಪಾರ್ಲಿಮೆಂಟ್ ಅಸೆಂಬ್ಲಿಯಾಗ ಕೂತಿದ್ರ ಕುಂಡಿರ್ಬೋದು, ಇಡೀ ಭಾರತ ಸಡಕಗಳನ್ನು ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ತಾನವ. ನಾವು Ramesh Jarkiholi ಯಾವ ಮಕ್ಕಳಿಗೂ ಅಂಜುದಿಲ್ಲ. ನಾವು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಲೀಡರ್ ಆಗಿವಿ. ನಮ್ಮಪ್ಪ ಮುತ್ಯ ಏನೋ ಮುಖ್ಯಮಂತ್ರಿ ಪ್ರಧಾನ.